ನಿಖಿಲ್ ಕುಮಾರಸ್ವಾಮಿ ಪಾದಯಾತ್ರೆಗೆ ಸಿಂಧನೂರಿನಲ್ಲಿ ಭಾರಿ ಆರಂಭ. ಸಿಂಧನೂರು ನಗರದ ಕೋಟೆ ಈರಣ್ಣ ದೇವಸ್ಥಾನದಿಂದ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪಾದಯಾತ್ರೆ ಭವ್ಯವಾಗಿ ಆರಂಭಗೊಂಡಿದೆ. ಕೋಟೆ ಈರಣ್ಣ ದೇವಸ್ಥಾನದ ಆವರಣದಲ್ಲೇ ಸಾವಿರಾರು ರೈತರು ಹಾಗೂ ಕಾರ್ಯಕರ್ತರು ಜಮಾಯಿಸಿದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದ್ದು, ನಿಖಿಲ್ ಕುಮಾರಸ್ವಾಮಿಗೆ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಮತ್ತು ಶಾಸಕಾಂಗ ನಾಯಕ ಸುರೇಶ್ ಬಾಬು, ದೇವದುರ್ಗ ಶಾಸಕಿ ಕರೆಮ್ಮ ಜಿ ನಾಯಕ್, ಗುರುಮಿಟ್ಕಲ್ ಶಾಸಕ ಶರಣಗೌಡ ಕಂದಕೂರು ಸೇರಿದಂತೆ ಮಾಜಿ ಸಚಿವರು ಮತ್ತು ಅನೇಕ ಶಾಸಕರು ಭಾರಿ ಬೆಂಬಲವನ್ನ ನೀಡಿದ್ದಾರೆ. ಕೋಟೆ ಈರಣ್ಣ ದೇವಸ್ಥಾನದಿಂದ ಎಪಿಎಂಸಿ ಮಾರುಕಟ್ಟೆಯವರೆಗೆ ಸುಮಾರು 3 ಕಿಲೋಮೀಟರ್ ಪಾದಯಾತ್ರೆಯನ್ನ ನಿಖಿಲ್ ಕುಮಾರಸ್ವಾಮಿ ಮುನ್ನಡೆಸಿದ್ದು, ಮಾರ್ಗ ಮಧ್ಯೆ ರೈತರು ಸರ್ಕಾರದಿಂದ ತಮ್ಮ ಬೇಡಿಕೆಗಳಿಗೆ ತಕ್ಷಣ ಸ್ಪಂದನೆ ನೀಡಬೇಕೆಂಬ ಘೋಷಣೆಗಳನ್ನು ಕೂಗಿದ್ದಾರೆ. ಎಪಿಎಂಸಿ ಆವರಣದ ಬಳಿ ಈ ಸಂದರ್ಭಕ್ಕಾಗಿ ವಿಶೇಷವಾಗಿ ಬೃಹತ್ ವೇದಿಕೆ ನಿರ್ಮಿಸಲಾಗಿ ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳ ಸಾವಿರಾರು ರೈತರು ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ರೈತರು ತುಂಗಭದ್ರಾ ಜಲಾಶಯದಲ್ಲಿ ಕ್ರಸ್ಟ್ ಗೇಟ್ಗಳ ಅಳವಡಿಕೆಯನ್ನು ಶೀಘ್ರಗತಿಯಲ್ಲಿ ಪೂರ್ಣಗೊಳಿಸುವಂತೆ ಸರ್ಕಾರವನ್ನು ಒತ್ತಾಯಿಸುತ್ತಿದ್ದು, ಎರಡನೇ ಬೆಳೆಗೆ ನೀರನ್ನ ಬಿಡುಗಡೆ ಮಾಡಬೇಕು ಅಥವಾ ನೀರು ಸಿಗದಿದ್ದಲ್ಲಿ ಪ್ರತಿ ಎಕರೆಗೆ 50,000 ರೂಪಾಯಿ ಪರಿಹಾರ ನೀಡಬೇಕು ಎಂದು ಆಗ್ರಹ ವ್ಯಕ್ತಪಡಿಸಿದ್ದಾರೆ. Bureau report Garaldinni Veeranagouda, Prajapower TV, Sindhanur.
ಬದುಕನ್ನ ಕಟ್ಕೊಡ್ತಕ್ಕಂಥ ಗ್ಯಾರಂಟಿ ಅಂತ ಏನಾದ್ರು ಮಾತಾಡಿದ್ರೇನ್ರಿ? ಯಾವ್ದು ಬೇಕು ನಿಮ್ಗೆ 2000 ರೂಪಾಯಿ ಗ್ಯಾರಂಟಿ ಕೊಡ್ರಿ ನೀರು ನಮ್ಮ ರೈತರಿಗೆ. ಆ 2000 ರೂಪಾಯಿ 2000 ಸೇರಿಸಿ ರೈತ ನಿಮ್ಮ ಸರ್ಕಾರಕ್ಕೆ ವಾಪಸ್ ಕೊಡ್ತಕ್ಕಂಥ ಶಕ್ತಿಯ ಸಾಮರ್ಥ್ಯ ರೈತ ನಿಮ್ಮ ಮೇಲೆ, ನಿಮ್ಮ ಗ್ಯಾರಂಟಿ ಮೇಲೆ ಯಾರಿಗೆ ನಂಬಿಕೆ ಇಟ್ಕೊಂಡಿದ್ದಾರೆ? ನಾಡಗೌಡರು ಸಾಹೇಬ್ರ ಹತ್ರ ಸಾಕಷ್ಟು ವಿಚಾರಗಳನ್ನ ನಾನು ಮಾತಾಡ್ತಾ ಇದ್ದೆ. ಹಿರಿಯರು, ತಂದೆಯವರ ಆಡಳಿತದಲ್ಲಿ ಸಚಿವರಾದಂಥವ್ರು, ಅವ್ರು ಹೇಳ್ತಾ ಇದ್ರು, ನಿಖಿಲ್ ಅವರೇ, ಇವತ್ತೇನು 79 TMC ನೀರನ್ನು ನಾವು ನೋಡ್ತಾ ಇದ್ದೇವೆ, ಇದೇ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಇದೇ ತರ ಸಂಕಷ್ಟ ಬಂತು, ಇದಕ್ಕಿಂತ ಕಮ್ಮಿ ಇತ್ತು, ಆದ್ರೂ ಕೂಡ ಕುಮಾರಣ್ಣ ಅವರು ನೀರನ್ನ ಕೊಟ್ಟರು. ಈ ಮಾತನ್ನ ಹೇಳ್ತಾ ಇದ್ರು. ಈಗ ನಾಯಕರುಗಳು ಮಾತಾಡ್ತಾರೆ ಅಂದ್ಕಂಡೆ ಮತ್ತೆ ಬಂದು ನಾಡಗೌಡರು ಸಾಹೇಬರು ಆ ಒಂದು ವಿಚಾರನ ತಿಳಿಸ್ಲಿಲ್ಲ, ನೀವು ಹೇಳಿ ಅಂದ್ರು. ನವಿಲಿ ಡ್ಯಾಮ್ ಬಗ್ಗೆ ನಿಮ್ಗೆ ಗೊತ್ತಿದೆ. ನವಿಲಿ ಡ್ಯಾಮ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಚಿಂತನೆ ಮಾಡತಕ್ಕಂಥ ಇದೇ ಸನ್ಮಾನ್ಯ ಕುಮಾರಣ್ಣವರು DPR ready ಮಾಡಿದ್ರು. ಯಾತಕ್ಕೋಸ್ಕರ DPR ready ಮಾಡಿದ್ರು? ಈ ರೀತಿ ಅನಾಹುತಗಳಾದಾಗ ಕನಿಷ್ಠ ಪಕ್ಷ ಒಂದು 30 TMC ನೀರು ಅದು ಶೇಖರಣೆ ಆದಾಗ ನಮ್ಮ ರೈತರಿಗೆ ಹೊಲ ಗದ್ದೆಗಳಿಗೆ, ಜಮೀನುಗಳಿಗೆ ನೀರು ಹರಿಸ್ತಕ್ಕಂಥದಕ್ಕೆ ಅನುಕೂಲ ಆಯ್ತದೆ ಅಂತ ಆಲೋಚನೆ ಮಾಡಿ ನವಿಲಿ ಡ್ಯಾಮ್ನ DPR ಮಾಡತಕ್ಕಂಥ ಇದೇ ಸನ್ಮಾನ್ಯ ಕುಮಾರಣ್ಣ. ನಮ್ಗೆ ಗೊತ್ತಿದೆ, ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹತ್ತತ್ರ 67% ಶೇರ್ ಇದೆ. ಇನ್ನು ತೆಲಂಗಾಣ, ಆಂಧ್ರ ರಾಜ್ಯ ಒಂದು 33% ಶೇರ್ ತಗೋತಾರೆ ವಾಟರ್ ಶೇರ್.
ಹತ್ತತ್ರ ಎಷ್ಟಣ್ಣ ಒಂದು 10 ಲಕ್ಷ ಎಕರೆಗಳು ಜಮೀನಿಗೆ ನಮ್ಮ ಭಾಗದಲ್ಲಿ ನೀರಾವರಿ ಪ್ರದೇಶಕ್ಕೆ ಬೆಳೆ ಬೆಳೀತಕ್ಕಂಥದ್ದು ಉಪಯೋಗ ಮಾಡ್ಕೋತಿದ್ರು. ಏನಾಗಿದೆ ಅಂದ್ರೆ ಇವತ್ತಿನ ಪರಿಸ್ಥಿತಿ ಯಾತಕ್ಕೋಸ್ಕರ ಸರ್ಕಾರ ಕಣ್ಮುಚ್ಕೊಂಡು ಕೂತವ್ರೆ. ಅದೇ ಇವತ್ತೇನು ಹೋದ ವರ್ಷ ಆಗಸ್ಟ್ ತಿಂಗಳಲ್ಲಿ 2024 ಗೇಟ್ ನಂಬರ್ 19 ಅದನ್ನು ಸರಿಪಡಿಸ್ತಕ್ಕಂಥದಕ್ಕೆ ಎಷ್ಟು ಸಮಯ ಬೇಕು ನಿಮಗೆ? 1 ವರ್ಷ 3 ತಿಂಗಳಾಯ್ತು. 24 ಆಗಸ್ಟ್ನಲ್ಲಿ, ಈಗ 25, ಹೆಚ್ಚು ಕಮ್ಮಿ ವರ್ಷ ಮುಗಿದೇ ಹೋಯ್ತು, ಇನ್ನೊಂದು ತಿಂಗಳಾದ್ರೆ 1.25 ವರ್ಷದಿಂದ. ಯಾಕಂದ್ರೆ ನಾಡಗೌಡರು ಸಾಹೇಬರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಬಹುಶಃ ಇವತ್ತು ಶ್ರೀ ನರೇಂದ್ರ ಮೋದಿಜಿಯವರು ಪ್ರಧಾನಿಗಳಾಗ್ಲಿಕ್ಕಿಂತ ಮುಂಚೆ ಗುಜರಾತ್ನಲ್ಲಿ ಅವರೇ ಮುಖ್ಯಮಂತ್ರಿಗಳಾಗಿದ್ರು. ಆ ಸಂದರ್ಭದಲ್ಲಿ ನರ್ಮದಾ ನದಿ ಏನಿದೆ, ಆ ನದಿಯ ಯೋಜನೆಗೆ ಇಲ್ಲಿರ್ತಕ್ಕಂಥ ಒಬ್ರು ಅನುಭವಸ್ಥರು ಇವತ್ತು ಕನ್ನಯ್ಯ ರೆಡ್ಡಿ ಅಂತಕ್ಕಂಥವ್ರು, ಅವರು ಕೂಡ ಸಾಕಷ್ಟು ಆ ವಿಚಾರದಲ್ಲಿ ಮುಂದೆ ನಿಂತಿದ್ರು ಅಂತಕ್ಕಂಥದ್ರ ಬಗ್ಗೆ ನಾವು ಕೇಳ್ತಾ ಇದ್ವಿ. ಅಂತವ್ರನ್ನ ನಾಡಗೌಡರು ಸಾಹೇಬರು ಭೇಟಿ ಮಾಡ್ಕೊಂಡ್ ಬರ್ತಾರೆ ಹೈದರಾಬಾದ್ ಹೋಗಿ ರೈತರಿಗೋಸ್ಕರ. ಅಲ್ಲಿ ಕನ್ನಯ್ಯ ರೆಡ್ಡಿ ಅವರು ಹೇಳ್ತಾರೆ, ನಾಡಗೌಡ್ರೆ 3ರಿಂದ 4 ತಿಂಗಳಲ್ಲಿ ಇವೆಲ್ಲವನ್ನ ನಿರ್ಮಾಣ ಮಾಡಬಹುದು, ಇದೇನು ದೊಡ್ಡ ವಿಚಾರ ಏನಲ್ಲ. ಟೆಂಡರ್ ಕರೀತಾರೆ, 52 ಕೋಟಿ ರೂಪಾಯಿ ಟೆಂಡರ್ ಆಯ್ತದೆ, 33 ಗೇಟ್ಗಳು ಕೂಡ ಇವತ್ತು ಸೂಕ್ತವಾಗಿ ನಡೀತಾ ಇಲ್ಲ. ಆ ಟೆಂಡರ್ ತಗೊಂಡಂತ ಗುಜರಾತಿನ ಒಬ್ಬ ವ್ಯಕ್ತಿ ಏನ್ ಟೆಂಡರ್ ಪಡ್ಕೊಂಡಿರ್ತಾನೆ, ಅವ್ನು ಕೆಲಸ ಮಾಡವ್ನೆ 19ನೇ ಗೇಟ್ 1 ಕೋಟಿ 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಲಸ ಆಗಿದೆ, ಅವನಿಗೆ ದುಡ್ಡು ಬಿಡುಗಡೆ ಮಾಡಿಲ್ಲ. 3 ಮಿಲ್ಲು ಹಂಗೆ ಉಳಿಸ್ಕೊಂಡು ಕೂತಿದ್ದಾರೆ, ಹತ್ತತ್ರ 11 ಕೋಟಿ ರೂಪಾಯಿ ಅಂತೂ ಇವತ್ತರೆಗೂ ಹಣ ಬಿಡುಗಡೆ ಮಾಡಿಲ್ಲ. ಅದೇ ಜಲಸಂಪನ್ಮೂಲ ಮಂತ್ರಿಗಳು, ಜಲಸಂಪನ್ಮೂಲ ಮಂತ್ರಿಗಳೇ ಇವತ್ತು ಪಾಪ ಕುಂಚಿ ಬಡದಾಟ ಕಿತ್ತಾಟ ನಡೀತಾ ಇತ್ತಲ್ಲ ಈ ರಾಜ್ಯದಲ್ಲಿ, ಒಬ್ಬೊಬ್ಬ ಶಾಸಕರನ್ನ ಖರೀದಿ ಮಾಡ್ಲಿಕ್ಕೆ ಇವತ್ತೇನ್ 33 ಕ್ರಸ್ಟ್ ಗೇಟ್ 52 ಕೋಟಿ ಬೇಕು, 11 ಕೋಟಿ ಬಿಡುಗಡೆ ಮಾಡಕ್ ನಿಮ್ಗೆ ಯೋಗ್ಯತೆ ಇಲ್ಲ. ಅದೇ ಬೇಕಾದ್ರೆ ಒಬ್ಬ ಶಾಸಕನಿಗೆ 50 ಕೋಟಿ ಕೊಟ್ಟು ಕೊಂಡ್ಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಐತಲ್ವಾ ಸ್ವಾಮಿ? 11 ಕೋಟಿ ರೂಪಾಯಿ ಗೇಟ್ ಬಿಡುಗಡೆ ಮಾಡೋದಕ್ಕೆ ನಿಮ್ಗೆ ದುಡ್ಡಿಲ್ಲ ಪಾಪ ಸರ್ಕಾರದಲ್ಲಿ. ಬರ್ತೀರಾ ಪಾಪ, ಅದು ಯಾವತ್ತೋ ಒಂದಿನ ಮೀಟಿಂಗ್ ಮಾಡಿದ್ರಲ್ಲ ಬಂದು ನಾಡಗೌಡ ಸಾಹೇಬ್ರೆ, ಉಪಮುಖ್ಯಮಂತ್ರಿಗಳು ಒಂದಿನ ಬಂದಿದ್ರು, ಮೀಟಿಂಗ್ ಮಾಡಿದ್ರು, ಬಂದು ಹೋದ್ರು. ಅಣ್ಣ 1 ಗಂಟೆ ರಾತ್ರಿಯಲ್ಲೂ ಹೋಗಿ ಕೂತ್ಕೊಂಡು ಮೀಟಿಂಗ್ ಮಾಡ್ಕೊಂಡ್ ಬಂದವ್ರೆ, ಬಂದ್ರು ಹೋದ್ರು.
ಅಲ್ಲ, ಜಲಸಂಪನ್ಮೂಲ ಮಂತ್ರಿಗಳು 50 ಕೋಟಿ ಕೊಟ್ಟು ಶಾಸಕರನ್ನ ಖರೀದಿ ಮಾಡಿದಾರ.
ಬಂದು ಹೋದ್ಮೇಲೆ ಏನಾಯ್ತು?
ಏನಾದ್ರೂ ಪರಿಣಾಮಕಾರಿಯಾಗಿ ರೈತರ ಜೀವನ ಬದಲಾವಣೆ ಆಗಿದೆಯಾ? ಗೇಟಿನ ವಿಚಾರವಾಗಿ ಏನಾದ್ರೂ ಅವ್ರು ಕೊಟ್ಟಂತ ಮಾತು ಉಳಿಸ್ಕೊಂಡವ್ರ? ಬಹುಶಃ ನಾನು ಒಂದು ಮಾತು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇನ್ನು ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆದಿದ್ದೇನೆ. ಸಮಯ 3:30 ಗಂಟೆ ಆಗಿದೆ. ಇವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತೇನು ಶರಣಗೌಡರು ಒಂದು ಮಾತನ್ನು ಹೇಳಿದ್ದಾರೆ, ನನ್ನ ತಲೆಯಲ್ಲೂ ಕೂಡ ಅದೇ ಆಲೋಚನೆ ಇತ್ತು. ಇವತ್ತು ಕೇವಲ ನಾವೇನೋ ಪ್ರೋತ್ಸಾಹಧನ ಕೊಡಿ 500 ರೂಪಾಯಿ, ಇಲ್ಲ ಎರಡನೇ ಬೆಳೆ ನೀರು ಬಿಡುಗಡೆ ಮಾಡ್ಬಿಡಿ, ಇಲ್ಲ ಇನ್ನೊಂದೇನೋ ಮಾಡಿ, ಇಲ್ಲ 25,000 50,000 ನೀವು ಎಕರೆಗೆ ಪರಿಹಾರ ಘೋಷಣೆ ಮಾಡ್ಬಿಡಿ ಕೊಟ್ಟು ರೈತರ ಸಮಸ್ಯೆಗೆ ಸ್ಪಂದನೆಯನ್ನ ಕೊಡ್ಲಿಲ್ಲ ಅಂತಕ್ಕಂಥದ್ದಾದ್ರೆ ತುಂಗಭದ್ರಾ ಡ್ಯಾಮ್ ಹತ್ರ ಹೋಗಿ ಅದೇನು ಹೋರಾಟ ಮಾಡಬೇಕು, ಏನ್ ಪ್ರತಿಭಟನೆ ಮಾಡಬೇಕು ಮುಂದುವರ್ಸೋಣ. ಕುತ್ಕೊಳ್ಳ ಮತ್ತೆ ಹಾಕೋಣ. ಇವತ್ತು ತುಂಗಭದ್ರಾ ಡ್ಯಾಮ್ ಬರಬೇಕು, ಸರ್ಕಾರ ಉತ್ತರ ಕೊಡಬೇಕು, ಸರ್ಕಾರದ ಅಧಿಕಾರಿಗಳು ಉತ್ತರ ಕೊಡಬೇಕು, ಉಸ್ತುವಾರಿ ಮಂತ್ರಿಗಳು ಬರಬೇಕು, ಉಪಮುಖ್ಯಮಂತ್ರಿಗಳು, ಗೌರವಾನ್ವಿತ ಜಲಸಂಪನ್ಮೂಲ ಸಚಿವರು ದಯಮಾಡಿ ಬನ್ನಿ ಸಾರ್. ಇರ್ಲಿ ಕುರ್ಚಿ ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತದೆ ಮುಖ್ಯಮಂತ್ರಿ ಕುರ್ಚಿ. ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾವ್ರಿ ಸ್ವಾಮಿ. ಯಾಕ್ರಿ ನಿಮಗೆ ಕುರ್ಚಿ ಕಿತ್ತಾಟ ಬಡದಾಟ ಬೇರೆ ಇನ್ನೇನಿಲ್ವೇನ್ರಿ? ಬರ್ತಾರೆ ಬನ್ನಿ, ಟೈಮ್ ಬಂದಾಗ ಎಲ್ಲೂ ಹೋಗಲ್ಲ. ನಾವೇನ್ ಬೇಡ ಅಂತ ಹೊಟ್ಟೆ ಕಿಚ್ಚು ಬೀಳಲ್ಲ. ಈ ಜನ ಕಷ್ಟದಲ್ಲವ್ರೆ, ಬನ್ರಿ, ಸ್ಪಂದಿಸ್ರಿ. ನಿಮ್ಮ ಇಲಾಖೆ ಬರ್ತಕ್ಕಂಥದ್ದು, ಅದಕ್ಕೋಸ್ಕರ ಕರಿತಾ ಇದ್ದೀನಿ. ದಯಮಾಡಿ ಅಣ್ಣ, ನಾವು ಇದೇ ರೀತಿ ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ. ಇವತ್ತೇನು ತಾವುಗಳು ಬೃಹತ್ ಸಂಖ್ಯೆಯಲ್ಲಿ ಬಂದಿದ್ದೀರಿ, ಆದ್ರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಇವತ್ತೇನು ಸಮಸ್ಯೆ ಆಗಿದೆ, ಈ ಸಮಸ್ಯೆಯಿಂದ ನಾವು ಅವ್ರನ್ನ ಹೊರಗಡೆ ತಗೊಬರ್ಬೇಕು ಅಂತಕ್ಕಂಥದ್ದಾದ್ರೆ ನಾವು ನೀವು ಮನೆಗಳಲ್ಲಿ ಕೂತ್ಕೊಂಡ್ರೆ ಆಗೋದಿಲ್ಲ, ಬೀದಿನಲ್ಲಿ ಇಳಿದು ಹೋರಾಟ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ನಾವೆಲ್ಲರೂ ಕೂಡ ನೋಡ್ಕೊಂಡ್ ಬಂದಿದ್ದೇವೆ. ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮೆಲ್ಲರಿಗೂ ಕೂಡ ಕೈಯಲ್ಲಿ ಮೊಬೈಲ್ ಫೋನ್ಗಳಿದೆ, ವಿಡಿಯೋಗಳು ಮಾಡ್ತೀವಿ ನೋಡಿ, ಎಷ್ಟು ಜನ ವಿಡಿಯೋ ಮಾಡ್ತಾ ಇದ್ದೀರಿ, ಎಷ್ಟು ಜನ ಫೋಟೋ ತಗೋತೀರಿ, ಎಷ್ಟು ಜನ ಸೆಲ್ಫಿ ಹೊಡ್ಕೋತೀರಿ. ಆದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟಗಳು ಯಾವತ್ತಿಗೂ ಕೂಡ ತೋಳ್ಗಾಣಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಆಗಿರಲಿಲ್ಲ. ಆ ಹೋರಾಟದ ಧಾರ್ಮಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ರವರೆಗೂ ಕೂಡ ದೇವೇಗೌಡರು ಸಾಹೇಬರು ಹೋರಾಟಗಳನ್ನ ಮಾಡಿದ್ದಾರೆ. ಆ ಒಬ್ಬರನ್ನ ನಾವು ಆದರ್ಶವಾಗಿ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ಇವರು ರೈತರ ಜೊತೆ ಹೆಜ್ಜೆಯನ್ನು ಹಾಕ್ತೇವೆ ಅಂತಕ್ಕಂಥ ಒಂದು ಮಾತನ್ನ ದಯಮಾಡಿ ಇವತ್ತು ನಾವು ನೀವೆಲ್ಲರೂ ಕೊಡಬಹುದಾ ಈ ಒಂದು ವೇದಿಕೆಯಲ್ಲಿ? ಇದು ನಮಗೋಸ್ಕರ ಅಲ್ಲ, ಇದು ಕೇವಲ ನಿಮಗೋಸ್ಕರ ಅಲ್ಲ, ಕಲ್ಯಾಣ ಕರ್ನಾಟಕ ಭಾಗದ ರೈತರ ಕಲ್ಯಾಣಕ್ಕೋಸ್ಕರ ಇವತ್ತು ನಾವು ನೀವೆಲ್ಲರೂ ಕೂಡ ಈ ಹೋರಾಟವನ್ನ ಆಗ್ತದೆ. ಒಟ್ಟಾರೆಯಾಗಿ ಇವತ್ತೇನು 4 ಜಿಲ್ಲೆಗಳಿಂದ ಹಲವಾರು ತಾಲೂಕುಗಳಿಂದ ಬಂದು ಇವತ್ತು ನೀವು ಇಲ್ಲಿ ಕುಳಿತಿದ್ದೀರಿ. ಈ ಹೋರಾಟದ ಗಾಂಭೀರ್ಯತೆ ಮುಂದಿನ ದಿನಗಳಲ್ಲಿ ಇದರ ಮಹತ್ವ ಯಾವ್ಯಾವ ರೀತಿ ಪಡ್ಕೊಂಡು ಹೋಗ್ತದೆ ಒಂದು ಗಡುವು ಕೊಡ್ತೇನೆ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾಡಗೌಡರು ಸಾಹೇಬರು ನಾವೆಲ್ಲರೂ ಕೂತು ಈ ಭಾಗದ ಜಿಲ್ಲೆಯ 4 ಜಿಲ್ಲೆಯ ಶಾಸಕರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಕೂತು ಸರ್ಕಾರಕ್ಕೆ ಒಂದು ಗಡುವನ್ನು ಕೊಡ್ತೇವಣ. ಮತ್ತೆ ಮಾಧ್ಯಮದ ಬಹುಶಃ ಜಿಲ್ಲಾ ಮಾಧ್ಯಮದ ಸ್ನೇಹಿತರು ಕೂಡ ಇವತ್ತು ಅಲ್ಲೂ ಕೂಡ ಬರ್ತಾರೆ ಅಂತ ಕೇಳ್ಕೊತಿದ್ದೇನೆ. ಇಲ್ಲಿ ತಾಲೂಕಿನ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಇವತ್ತಿನ ಈ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಏನು ಪಾಲ್ಗೊಂಡಿದ್ದೀರಿ, ನಿಮ್ಮಲ್ಲೂ ಕೂಡ ಆ ಜವಾಬ್ದಾರಿಯಾಗಿ ಮತ್ತೆ ಹೆಚ್ಚು ಇಲ್ಲಿ ಯಾಕೆಂದ್ರೆ ಈಗಾಗಲೇ ಸಮಯ ಸಾಕಷ್ಟು ಕಳೆದಿದೆ.
ನಾವು ಅಲ್ಲೇ ಅನ್ಕೊಂಡಾರ ಇನ್ನ. ಅಲ್ಲ, ಹೋಗ್ಯಾರ ಅನ್ಕೊಂಡ್ರ
ನಾವು ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಯಾವ ಒಂದು ಬಿಸಿಯನ್ನು ಮುಟ್ಟಿಸಬೇಕಾಗಿದೆ ಅದು ನಿಮ್ಮ ಮೂಲಕ ಇವತ್ತು ರಾಯಚೂರು ಜಿಲ್ಲೆಯಿಂದಲೇ ಇವತ್ತು ಸರ್ಕಾರಕ್ಕೆ ಒಂದು ಸಂದೇಶ ಹೋಗಿದೆ ಅಂತಕ್ಕಂಥ ಕೂಡ ನಾವು ಭಾವಿಸ್ತೇವೆ.
ಅಣ್ಣ, ಪಾಯಿಂಟ್ಸ್ ಮಿಸ್ ಆಯ್ತಾ? ಪಾಯಿಂಟ್ ಮಿಸ್ ಆಯ್ತಲ್ಲ. ಯಾವ್ದು ಏನೈತೆ ಪಾಯಿಂಟ್ಸ್? ಅದೇ ಒಂದ್ ಎರಡು ಮೂರು ಪಾಯಿಂಟ್ ಚೆನ್ನಾಗಿ ಮಾತಾಡೋಣ. ಮತ್ ಪ್ರತಿಭಟನೆ ಮಾಡ್ತೀವಿ ಅಂದಿದ್ರು. ಅದು 5 ಕೋಟಿ. 5 ಕೋಟಿ. 50 ಕೋಟಿ.
ಪತ್ರಿಕಾಗೋಷ್ಠಿ ಮೂಲಕ ಇನ್ನೂ ಸಾಕಷ್ಟು ವಿಚಾರಗಳನ್ನ ಇವತ್ತು ರಾಜ್ಯ ಸರ್ಕಾರದ ಮುಂದೆ ಹಲವಾರು ಪ್ರಶ್ನೆಗಳನ್ನ ಇಡಲಿಕ್ಕೆ ಬಯಸ್ತೇವಣ.
ಒಂದ್ಸಲ ಸಿಕ್ಕಿದ್ದೆ ಅನುದಾನ
ಧನ್ಯವಾದ ನೀವೆಲ್ಲರೂ ಬಂದಿದ್ದಕ್ಕೆ.
ಬೈಟ್ ಇಲ್ಲೇ ಹೋಗ್ಬಿಡಮ್ಮ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜೆಡಿಎಸ್.